14 ಮಂದಿ ನಿನ್ನೆ ಮಾತಾಡಿ ಅಗ್ರಿಮೆಂಟ್ ಆಗ್ಯದ ಅಂತ ಹೇಳ್ತಾನೆ, ಡಿಸ್ಕಷನ್ ಆಗ್ಯದ. ಅವನಿಗೆ ನೌಕರಿ ಕೊಡ್ಬೇಕು, ಸತ್ತೋರ್ ಮನೆಗೆ ನೌಕರಿ ಕೊಡ್ಬೇಕು, ಮತ್ತೇನು ಕಾಂಪನ್ಸೇಷನ್ ಕೊಡ್ಬೇಕು, ಮತ್ತೆ 3 ಕಂಡೀಷನ್ ಫುಲ್ಫಿಲ್ ಮಾಡ್ರಿ ಅಂತ ಹೇಳಿದ್ರು. ನಾ ಅಂದೆ ಯಾಕಪ್ಪ ನೀವು DYSP ಹೇಳ್ತಾರೆ, SP ಹೇಳಿದೆ, ಯಾಕೆ DYSP ಆ ಸ್ಪಾಟ್ ಅಲ್ಲಿ ವೆರಿಫೈ ಮಾಡ್ಲಾರ್ದೆ FIR ಮಾಡಿದ್ರು? ಪ್ರೊವಿಷನ್ ಅದ, FIR ಮಾಡೋತಿ ಕನ್ಫರ್ಮ್ ಮಾಡಿ DYSP ಅಲ್ಲಿ ಅವ್ರು 14 ಮಂದಿ ಅಟ್ರಾಸಿಟಿ ಮಾಡಿದ್ರೆ ಸರಿನಾ ಇದು? ಇದನ್ನ ನಾವು ಖಂಡನೆ ಮಾಡ್ತೀವಿ. ಅದಕ್ಕೆ ಏನಂತಂದ್ರೆ ತಾಲಿಬಾನ್ ಸರ್ಕಾರ ಟೈಪ್ ಸರ್ಕಾರ ಆಗ್ಲಿಕ್ಕೆ ನಮ್ಗೆ ಕಲಬುರ್ಗಿದು ತಾಲಿಬಾನ್ ರಂಗ ಆ ತರ ಆ ಪರಿಸ್ಥಿತಿ ಬರ್ತಾ ಇದೆ.
ಅಲ್ಲ, ಕಲಬುರಗಿದೇ ಇದಾರ ಅಥವಾ ಇಡೀ ರಾಜ್ಯದ?
ನಾನು ಕಲಬುರ್ಗಿ ಹೇಳಿಕತ್ತೀನಿ, ಕಲಬುರ್ಗಿ ಹೇಳಿಕತ್ತೀನಿ ನಾನು. ಇದು ನೋಬಡಿ ಸ್ಪೇರ್ಡ್ here. ಇಲ್ಲಿ ನಮ್ಮ ಕೋಟ್ನೂರ್ದಾಗ ನಾನು ಸ್ವಲ್ಪ ಕೇಳಿದು, ಇವತ್ತು ಇಂಥವು ನೀವು ಗೌಡ್ರು ಮಾತಾಡ್ತಾರೆ, ಇಂಥವು ಕೋಟ್ನೂರ್ ನೀವು ಹೇಳಿ. ಕೋಟ್ನೂರಲ್ಲಿ ನನಗೆ ರಾತ್ರಿ 12:30 1ಕ್ಕೆ ಒಂದು ವಿಡಿಯೋ ಹಾಕಿದ್ರು. ನಾನು ನೋಡಲಿಲ್ಲ ವಿಡಿಯೋ. ರಾತ್ರಿ 12 ನಾನು 1 ಗಂಟೆಗೆ ಹಾಕಿದ್ರು, ಬೆಳಿಗ್ಗೆ ನೋಡಿದೆ ನಾನು. ಇಲ್ಲಿ ಕೆಲವು ಮೂಡ್ಸುಗಳು ಸುಟ್ಟಾರ, ಒಬ್ಬ ಹೆಣ್ಮಗಳಿಗೆ ಕೈ ಹಿಡಿದು ಎಳೆದಾಡೋದು, ಗಲಾಟೆ ಮಾಡೋದು, ಕರೆಂಟ್ ಸ್ವಿಚ್ ಹಾಕೋದು. ಇದು 22 ಜನವರಿ ರಾಮಲಲ್ಲಾ ಪ್ರತಿಷ್ಠಾಪನೆ ಮರುದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಕೆಲವರು ಮಾಡಿದ್ರು. ಯಾರು ಮಾಡಿದ್ರು ನಮ್ಗೆ ಗೊತ್ತಿಲ್ಲ, ಮಾಡಿರ್ತಾರೆ. ಅವ್ರಿಗೆ ಕೆಲವರು ಮಂದಿ ಹಿಡಿತಾರೆ ಪೊಲೀಸ್, ಹಿಡಿದು ಅವರಿಗೆ ಸಜಾ ಆಗ್ತದ. 3 ತಿಂಗಳು ಜೈಲ್ನಾಗ ಇದ್ದು ಬರ್ತಾರೆ ಅವ್ರು. 3 ತಿಂಗಳು ಇವ್ರು ಜೈಲ್ದಾಗ ಇದ್ದಾಗ ಪೊಲೀಸರೇ ಆ ಮನೆಯವರಿಗೆ ಊರು ಬಿಡಿಸ್ತಾರೆ. ಊರು ಬಿಡಿಸಿ ಅವ್ರು ಅತ್ತ ಹೇಳ್ತಾನ ಕಂಡಕ್ಟರ್, ನನ್ಗ ನನ್ನ ತಲೆಗಿಂದ ಹೋಗಲ್ಲದು ಸರ್, ನಾವು ಲಿಂಗಾಯತರಾಗಿ 3 ತಿಂಗಳು ಬೇಡ್ಕೊಳ್ಳೋಂಥ ಪರಿಸ್ಥಿತಿ ಬೇಡ್ಕೊಂಡು ಊಟ ಮಾಡಿ ಸರ್ ಅಂತಾರು. ಆಮೇಲೆ ಇವರೆಲ್ಲರೂ ಸೇರಿ ಅಲ್ಲಂಪ್ರಭು ಮನೆಗೆ ಕಾಂಪ್ರಮೈಸ್ ಮಾಡ್ರಿ ಅಂತ ಹೋಗ್ತಾರ. ನನಗೆ ಬಂದ ಇನ್ಫಾರ್ಮೇಶನ್. ಅಲ್ಲಮಪ್ರಭು ಪಾಟೀಲ್ ಅವರು MLA ಅವರು, ಅವ್ರಿಗೇನೋ ಸ್ಪಂದನೆ ಮಾಡ್ಲಾರ್ದೆ ವಾಪಸ್ ಅವ್ರು ಬಂದರೆ ಅಂತ ಹೇಳ್ತಾರೆ ಅವರು. ಅವರಿಗೆ ಮತ್ತೆ ಇವ್ರು ರಿಲೀಸ್ ಆದ್ಮ್ಯಾಗ, ಆ ರಿಲೀಸ್ ಆಗಿ ಅವ್ರು ಬರೋಕ್ಕಿಂತ ಮೊದಲು, ಮನೆಗೆ ಮುಟ್ಟಕ್ಕಿಂತ ಮೊದಲು ಇಂಥ ಕೃತ್ಯ ಆಗ್ತದ. ಮತ್ ಪೊಲೀಸ್ ಹೇಳ್ತಾರಂತ ಆ ಮನೆಯವರಿಗೆ, ನೀವು ಊರ್ ಬಿಟ್ಟು ಹೋಗ್ರಿ, ನಿಮ್ಮ ಹೊಡೆಯವ್ರನ್ನ ಮಂದಿ ಬಂದು.
ಊರ್ ಬಿಟ್ಟು ಹೋಗ್ರಿ ನೀವು, ಇದು ನಿಮಗ್ ಬಂದು ಹೊಡಿತಾರೆ. ಅವ್ರು ರಕ್ಷಣೆ ಮಾಡೋದು ಬಿಟ್ಟು ಅರೆ what is this? ನಾವು ನಮ್ಮನ್ನ ರಕ್ಷಣೆ ನಾವು ಮಾಡ್ಲಿ, ಮತ್ತೆ ಯಾರು ಮಾಡ್ತಾರೆ? ಪೊಲೀಸರು ಬಿಟ್ಟು ಯಾರು ಮಾಡ್ತಾರೆ? ಮತ್ತೆ ಅಲ್ಲೇ ಯಾವ್ದೋ ಒಂದು ಕಾರ್ಯಕ್ರಮ ನಡೀತಾ ಇರ್ತದೆ ಬಾಜು, ಅಲ್ಲಿ ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ತಾರ, ಈ ನಮ್ ಜನರಿಗೆ ಪ್ರೊಟೆಕ್ಷನ್ ಇಲ್ಲ. ಇಂಥವು ಸತತ ಕಂಟಿನ್ಯೂಸ್ ಆಗಿ 11 ತಿಂಗಳಾಯ್ತು. ಯಾರಿಗೆ ಚೈನ್ ಇಲ್ಲ, ಯಾರಿಗೆ ಸೆಕ್ಯೂರಿಟಿ ಇಲ್ಲ, ಒಂದು ಭಯದ ವಾತಾವರಣ ನಿರ್ಮಾಣ ಆಗ್ಯದ. ನಿನ್ನೆ ಘಟನೆ ಕೂಡ ಬಹಳ ಅಲ್ಲಿ ನೋಡಿದ್ರೆ, ಕಣ್ಣಿಲ್ಲಿ ನೋಡಿದ್ರೆ ಆ ಮಂದಿ ಅಳೋದು, ಸಮಾಜ ನೋಡಿದ್ರ ಇಂಥವು ಆಗಿ ಇದು ಒಂದು ಎಲ್ಲರಿಗೆ ನಾಳೆಗೆ ಒಂದು ಭಯದ ವಾತಾವರಣ ನಿರ್ಮಾಣ ಆಗ್ಬಿಟ್ಟ. ಇದನ್ನ ಯಾಕೆ ಆಗ್ತದೆ, ಯಾಕೆ ಮುಂದೆ ಯಾಕೆ ಆಗ್ಲಿಲ್ಲ? ಬಹಳ ಸರ್ಕಾರಗಳು ಇದು ನಮ್ಮ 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 ಪೀರಿಯಡ್ ಕೂಡ ಇಂಥವು ಯಾವುದು ಘಟನೆ ನನ್ಗೆ ಗೊತ್ತಿಲ್ಲ, ಎಲ್ಲಿ ಆಗಿಲ್ಲ ಅಂತ ನನ್ಗನ್ಸ್ತದೆ. ಈ ತರ ಆಗಿಲ್ಲ, ಅದಕ್ಕೆ ನಾವು ಪೂರ್ತಿ ಖಂಡನೆ ಮಾಡ್ತೀವಿ. ಮತ್ತೆ ಇನ್ನೊಂದು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.